ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೂಡಿಗೆರೆ ತಾಲೂಕು ತಾಲೂಕಲ್ಲಿ ಒಂದು ಕಿರುಗುಂದ ಅಂತ ಒಂದು ಊರು ಬರುತ್ತೆ. ಆ ಕಿರುಗುಂದದಲ್ಲಿ ನೀವೇನು ಸಕಲೇಶ್ಪುರದಿಂದ ಬಂದರೆ ಎಡಭಾಗಕ್ಕೆ ಮತ್ತು ಮೂಡಿಗೆರೆಯಿಂದ ಬಂದರೆ ಬಲಭಾಗಕ್ಕೆ ಒಂದು ಚಿಕ್ಕದಾದಂತಹ ಸಿಮೆಂಟ್ ರಸ್ತೆ ಇದೆ. ಆ ರಸ್ತೆಯಲ್ಲಿ ಬಂದರೆ ಮುಂದೆ ಬಂದರೆ ಗವಿಗುಡ್ಡ ಅಂತ ಕೇಳ್ಬೋದು ನೀವು. ನೀವು ಗೂಗಲ್ ಹುಡುಕಿದ್ರೆ ಗೊತ್ತಾಗುತ್ತೆ. ಹಲವು ನಮ್ಮ ಸ್ನೇಹಿತರು ಹಾಕಿದರೆ, ವಿಡಿಯೋ ಹಾಕಿದ್ದಾರೆ. ಹಾಗೆ ನಾವು ಕೂಡ ಆ ಗವಿಗುಡ್ಡ ನೋಡೋ ಒಂದು ಚಿಕ್ಕ ಪ್ರಯತ್ನ ನಿಮಗೂ ತೋರಿಸ್ತೀವಿ ಗವಿಗುಡ್ಡ ಹೇಗಿದೆ ಅಂತ. ನಾವು ಮೊದಲ ಬಾರಿಗೆ ಹೋಗ್ತಿರೋದ್ರಿಂದ ನಮ್ಮ ಜೊತೆ ಆಕಾಶ್ ಇದ್ದಾರೆ. ಆಕಾಶ್ ನಮಗೆ ಸ್ವಲ್ಪ ಆ ವಿಷಯಗಳ ಗೈಡ್ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಇವರು ಇದೇ ಊರವ್ರು ನೆಲೆಸಿರೋದ್ರಿಂದ ಕೆಲವೊಂದು ಮಾಹಿತಿಗಳು ಗೊತ್ತಿರುತ್ತೆ. ಇವತ್ತು ನಾನು ನಿಮಗೆ ಗವಿಗುಡ್ಡ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ತುಂಬ ದೂರ ಟ್ರೆಕ್ಕಿಂಗ್ ಮಾಡಬೇಕು, ಸ್ವಲ್ಪ ಗುಡ್ಡ ಹತ್ಕೊಂಡು ಹೋಗಬೇಕು, ಮತ್ತು ಪ್ರಾಣಿಗಳು ಇರ್ಬೋದು. ನೋಡೋಣ ನಿಮ್ಗೆ ಏನೇನು ತೋರ್ಸೋಕ್ಕಾಗ ಸಾಧ್ಯ ಅದೆಲ್ಲ ತೋರಿಸ್ತೀವಿ. ಬನ್ನಿ ಹೋಗೋಣ. ಆ ಸ್ನೇಹಿತರೆ, ಏನು ಅಂದರೆ ಇತ್ತೀಚೆಗೆ ಮಳೆಗಾಲ ಪ್ರಾರಂಭ ಆಗಿದೆ. ಹಾಗಾಗಿ ಇನ್ನು ಎಲ್ಲ ಸುತ್ತಮುತ್ತ ನೋಡ್ಬೋದು, ತುಂಬಾ ಗ್ರೀನರಿ ಆಗಿದೆ. ಈ ಇಲ್ಲಿ ಕಾಡು ಪ್ರಾಣಿಗಳು ಸರ್ವೇಸಾಮಾನ್ಯ ಆಗಿರುತ್ತೆ. ಕೆಲವು ದೂರ ಕಾಫಿ ತೋಟಗಳ ಮಧ್ಯೆ ನಾವು ಹೋಗ್ಬೇಕಾಗುತ್ತೆ. ನಮ್ಮ ಜೊತೆ ಆಕಾಶು ನಮಗೆ ಇದೇ ಊರಲ್ಲಿ ನೆಲೆಸಿ ಹುಟ್ಟಿ ಬೆಳೆದ್ರಿಂದ ಈ ಪ್ರತಿಯೊಂದು ಜಾಗನೂ ತುಂಬ ಚಿರಪರಿಚಿತ. ಹಾಗಾಗಿ ನಮಗೆ ಗೈಡ್ ಮಾಡ್ತಾ ಹೋಗ್ತಾ ಇದ್ದಾರೆ. ಆಕಾಶ್, ಇಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ.
ಒಂದು ಕಿಲೋಮೀಟರ್ ಆಗುತ್ತೆ.
ಹಾಂ,
ಫುಲ್ ಹತ್ತದ ಹಿಂಗೆ ಅಪ್ಪ ಹತ್ತು ಹೋಗ್ಬೇಕು.
ಇದು ಸ್ಟಾರ್ಟಿಂಗ್ ಸ್ಟೆಪ್ ಇದೆ ಒಂದು ಸ್ವಲ್ಪ ದೂರ ತನಕ.
ಹಾಂ ಹಾಂ. ಓ, ಇದು ಸ್ಟೆಪ್ ಇದೆಯಾ ಇಲ್ಲಿ?
ಹಾಂ, ಇದು ಫುಲ್ ಎಲ್ಲ ಸ್ಟೆಪ್ಪೇ, ಬಟ್ ಒಳ ಬಂದು ಹಿಂಗೆ ಸ್ಟೆಪ್ ಫುಲ್ ಮುಚ್ಚೋಗಿದೆ.
ಹಾಂ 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 ಹಾಂ.
ಸ್ಟಾರ್ಟಿಂಗ್ ನಿಮಗೊಂದು ಟೆನ್ ಮಿನಿಟ್ಸ್ ಸ್ಟೆಪ್ ಇದೆ ಹತ್ತಕ್ಕೆ, ಅಲ್ಲಿಂದ ಒಂದು ಇನ್ನೊಂದು ಟೆನ್ ಮಿನಿಟ್ಸ್ ಅದು ಫುಲ್ಲು ಕಾಡು ದಾರಿ ಒಳಗೆ, ಅದು ಫುಲ್ ರಸ್ತೆ ಆಗಿದೆ.
ಸ್ಟೆಪ್ ಹಾಂ. ಓಕೆ, ಹೋಗೋಣ. ಹಾಂ ಹಾಂ. ರಸ್ತೆ ಆಗಿದೆ ಅಂದರೆ ಈ ಥರ ಕಲ್ಲುಗಳು ಹಾಕಿದ್ದಾರೆ.
ಇಲ್ಲ, ಅಲ್ಲಿ ಸುಮ್ಮನೆ ಜಸ್ಟ್ ಹಿಂಗೆ ಒಂದು ಹಪ್ಪಿದೆ, ಜಸ್ಟ್ ಹಂಗೆ ಕಾಲ್ದಾರಿ ಥರ ಆಗಿದೆ.
ಹಾಂ ಹಾಂ. ಓಕೆ. ಇಲ್ಲಿ ಕಾಡು ಪ್ರಾಣಿಗಳೇನು ಇರ್ಬೋದಾ?
ಹಾಂ, ಇದೆ. ಇಲ್ಲಿ ಜಿಂಕೆ, ನವಿಲು ಜಾಸ್ತಿ ಆಗಿದೆ, ಮಂಗಗಳು
ಹಾಂ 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 ಹಾಂ. ಇಲ್ಲಿ ಪ್ರಾಣಿಗಳೇನು ತೊಂದರೆ ಕೊಡಲ್ಲ? ಕಣ್ಣಿಗೆ ಕಾಣ್ಬೋದಾ ನಮಗೆ?
ಆ ಥರ ತೊಂದರೆ ಕೊಡೋ ಪ್ರಾಣಿಗಳು.
ಕಣ್ಣಿಗೆ ಕಾಣ್ಬೋದು ಹೋಗ್ಬೇಕಾದ್ರೆ.
ಹಾಂ, ಅಂದರೆ ಎಲ್ಲ ಇದು ಫುಲ್ ಕಾಡೆ.
ಹಾಂ ಹಾಂ.
ಈ ಕಾಡಲ್ಲಿ ಈ ಕಡೆ ಈ ಕಡೆ ಸೈಡ್ ಇರುತ್ತೆ, ಗುಡ್ಡಕ್ಕೆಲ್ಲ ಬರೋದು ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ನೋಡ್ಬೋದು, ತುಂಬ ಎತ್ತರ ಗವಿಗುಡ್ಡ ಅಂತಂದರೆ ಆ ಗವಿಯಲ್ಲಿ ಕೆಲವು ಋಷಿಮುನಿಗಳು ಸನ್ಯಾಸಿಗಳು ತಪಸ್ ಮಾಡಿದ್ದು ಅಂತ ಹೇಳ್ತಾರೆ.
ಬಟ್ ಎಲ್ಲೂ ಕೂಡ ಇದ್ರ ದಾಖಲೆ ಇಲ್ಲ. ಬಟ್ ನನ್ನ ಹಿಂದೆ ಕಾಣುತ್ತೆ ಬಂಡೆ, ದೊಡ್ಡ ದೊಡ್ಡ ಬಂಡೆ ಕಾಣುತ್ತೆ. ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ, ಒಂಥರ ಟೂರಿಸ್ಟ್ ಪ್ಲೇಸ್ ಥರ ಮಾಡೋ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಉದ್ದಕ್ಕೂ ಮೆಟ್ಲುಗಳು ಮಾಡಿದ್ದಾರೆ. ಬಟ್ ಯಾವುದೇ ವೆಹಿಕಲ್ಗಳು ಬರಲ್ಲ, ಕೆಲವರಿಗೆ ಮಾತ್ರ ಬರುತ್ತೆ. ಅಲ್ಲಿ ನಡ್ಕೊಂಡೇ ಬರಬೇಕು. ಬರಬೇಕಾದ್ರೆ ನೀವು ದಯವಿಟ್ಟು ನೀರು, ಹಣ್ಣು, ನಿಮ್ಗೇನು ತಿನ್ನಬೇಕು ಅಂತ ತೊಗೊಂಬಂದರೆ ಈ ಥರ ಸುಸ್ತಾದಾಗ ತಿನ್ಬೋದು, ಕುಡಿಬೋದು. ಯಾಕಂದರೆ ಮೇಲೆ ಏನು ಸಿಗ್ಲಿಕ್ಕಿಲ್ಲ. ಮತ್ತು ದಯವಿಟ್ಟು ಏನು ಹೇಳ್ತೀನಿ ಅಂದರೆ, ಪ್ಲಾಸ್ಟಿಕ್ ಐಟಮ್ಸ್ ಏನು ತರಬೇಡಿ, ಹಾಕ್ಬೇಡಿ. ಯಾಕಂದರೆ ದಟ್ಟವಾದ ಕಾಡು ಕಾಡಿರೋದ್ರಿಂದ ಪ್ರಾಣಿಗಳು ಇರ್ತವೆ, ಅವಕ್ಕೂ ಕೂಡ ತೊಂದರೆ, ನಾವು ಬರೋದ್ರಿಂದ ತೊಂದರೆ ಆಗುತ್ತೆ. ಸೊ ಆ ತೊಂದರೆ ಮಾಡುವಂಥ ಪ್ರಯತ್ನ ನೀವು ಮಾಡಬೇಡಿ. ನೋಡೋಣ ಬನ್ನಿ. ಆಲ್ರೆಡಿ ಸುಮಾರು ದೂರ ಬಂದ್ರಿಂದ ಸ್ವಲ್ಪ ಉಸಿರು ಮೇಲೆ ಕೆಳಗೆ ಬರ್ತಾ ಇದೆ, ಆದರೂ ಸ್ವಲ್ಪ ಸುಧಾರಿಸ್ಕೊಂಡು ಮುಂದೆ ಹೋಗ್ತೀವಿ. ನಿಮಗೂ ಕೂಡ ಗವಿಗುಡ್ಡ ಹೇಗಿದೆ, ನಾನು ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ಗವಿಗುಡ್ಡ ಹೇಗಿದೆ ಅಂತ ನೋಡೋಣ. ಸೊ ನಿಮಗೆ ಈ ಒಂದು ಒಂದು ವಂಡರ್ಫುಲ್ ಇದು ನೇಚರ್ ನೋಡ್ಕೊಂಡು ಹೋಗೋದು ಒಂದು ಖುಷಿ ಕೊಡುತ್ತೆ. ಬನ್ನಿ, ಒಂದು ಟ್ರೆಕ್ಕಿಂಗ್ ಥರ ಆಗುತ್ತೆ. ಮುಂದೆ ಏನಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಇದೆಲ್ಲ ಫುಲ್ ಎಲ್ಲ ಇದಾಗಿತ್ತು, ಕುಸ್ತು ಜರಿದೋಗಿತ್ತು. ಮೇಲೆ ಇನ್ನೊಂದು ದೇವಸ್ಥಾನ ಇದೆ ಟಾಪು.
ಹಾಂ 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 ಇನ್ನೂ ಮೇಲಿದೆಯಾ?
ಅಲ್ಲ, ಫಸ್ಟ್ ಇದೊಂದು ದೇವಸ್ಥಾನ, ಮೇಲೆ ಗುಡ್ಡ ಇದೆ. ಇನ್ನು ಮೇಲೆ ಗುಡ್ಡ ಇದೆ.
ಸೊ ಇದೆಲ್ಲ ಹೊಸದಾಗಿ ಮಾಡಿರೋದಾ?
ಇದೆಲ್ಲ ಹೊಸ್ದಾಗಿ ಮಾಡಿರೋದು. ಇದು ಮಳೆಲೆಲ್ಲ ಫುಲ್ಲು ಕುಸ್ತೋಗಿತ್ತು, ಅಲ್ಲಿಂದ ಫುಲ್ಲು ಜರ್ದು ಫುಲ್ಲು ಹೋಗಂಗೆ ಇರಲಿಲ್ಲ.
ಹಾಂ ಹಾಂ ಈಗ ಹೊಸ್ದಾಗಿ ಕಟ್ಟಿದಾರಲ್ಲ.
ಇದು ಅಷ್ಟೇ, ಇದು ಗೋಡೆ ಬರೀ ಒಂದೇ ಗೋಡೆ ಇದ್ದಿದ್ದು, ಇದೆಲ್ಲ ಜರ್ಕೊಂಡು ಈ ಥರ ಸ್ಟೆಪ್ ಸ್ಟೆಪ್ ಮಾಡಿದ್ದಾರೆ.
ಹಾಂ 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 ಹಾಂ
ನೆಕ್ಸ್ಟ್ ಇನ್ನು ಮುಂದಕ್ಕೆ ಏನು ಆಗಬಾರ್ದು ಅಂತ.
ಹೌದು, ಜೈಬಾರ್ದು ಆಗಬಾರ್ದು ಅಂತ. ಮುಂದೆ ಪ್ರವಾಸೋದ್ಯಮಕ್ಕೆ ಸ್ವಲ್ಪ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ.
ಹ್ಞೂ ಈಗೆಲ್ಲ ಬರ್ತಾ ಇದ್ದಾರೆ ಟೂರಿಸ್ಟು.
ಹಾಂ ಹಾಂ ಇನ್ನು ಅಡ್ವರ್ಟೈಸ್ ಆಗ್ಬೇಕು, ಸ್ವಲ್ಪ ಜನಗಳಿಗೆ ಗೊತ್ತಾಗ್ಬೇಕು.
ಹಾಂ, ಇನ್ನು ಜನಕ್ಕೆ ಗೊತ್ತಿಲ್ಲ ಇದು ಇದೊಂದು ಪ್ಲೇಸ್ ಹಿಂಗಿದೆ ಅನ್ನೋದು.
ಹಾಂ ಹಾಂ
ಸ್ವಲ್ಪ ಜನ ಕನ್ಫ್ಯೂಸ್ ಆಗಿ ರೋಡು ನಮ್ಮನೆಗೆ ಬಂದ್ಬಿಡ್ತಾರೆ, ಇದೇ ಗವಿಗುಡ್ಡ ರೋಡು ಅಂತ.
ಹೌದು ಹೇಳಿ.
ಅವರಿಗೂ ಗೊತ್ತಿಲ್ಲ.
ಹಾಂ ಹಾಂ ನೀವು ಅವ್ರ ಮನೆಗೆ ಹೋಗಿ, ಯಾಕಂದ್ರೆ ಆಕಾಶ್ ಇದೇ ಊರವರು, ನಿಮಗೆ ಗೈಡ್ ಮಾಡ್ತಾರೆ ಗುಡ್ಡಕ್ಕೆ.
ಹೋಗ್ತಾರೆ
ಸೊ ಅವರಿಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ, ನಿಮಗೂ ಕೂಡ ಹೆಚ್ಚಿನ ಮಾಹಿತಿ ಸಿಗುತ್ತೆ. ನೀವು ಕೂಡ ಬರ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೀನಿ, ದಯವಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಗವಿಗುಡ್ಡ ತೋರಿಸ್ತಾರೆ.
ದೇವರು ಒಳಗೆ ಫುಲ್ ಒಳಗೆ
ಬೆಂಗಳೂರಿಂದ ಬನ್ನಿ, ಎಲ್ಲಿಂದ ಬೇಕಾದ್ರೆ ಬನ್ನಿ, ಅವ್ರು ಗವಿಗುಡ್ಡ ತೋರಿಸ್ತಾರೆ.
ಬೇಕಾದ್ರೆ ಪೂರ್ತಿ ಹಂಗ ಒಳಗೆ ದೇವಸ್ಥಾನ.
ಹಾಂ ಹಾಂ
ಮತ್ತು ಅದ್ರ ಸೈಡಲ್ಲಿ ಈ ಕಡೆ ಆ ಕಡೆ ಸೈಡಲ್ಲಿ ಈ ಕಡೆ ಸೈಡಲ್ಲಿ ಒಂದು ಸುರಂಗ ಇದೆ.
ಹಾಂ ಹಾಂ
ಮತ್ತು ಮೇಲೊಂದು ದೇವಸ್ಥಾನ ಇದೆ, ಮೇಲೊಂದು ಸಣ್ಣ ದೇವರು.
ಹ್ಞೂ ಹ್ಞೂ ಇಲ್ಲಿ ಸುತ್ತಮುತ್ತ ಫುಲ್ ಕಾಡಿದೆ. ಜೊತೆಗೆ ಇಲ್ಲಿ ಏನಿದೆ ಅಂದರೆ, ಇಲ್ಲಿ ಕೆಲವು ಗವಿಗಳು ಅಂದರೆ ಗುಹೆಗಳಿದೆ. ಈ ಗುಹೆಗಳಲ್ಲಿ ಹಿಂದೆ ಋಷಿಮುನಿಗಳು ತಪಸ್ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಕಥೆಗಳ ಪ್ರಕಾರ ಮತ್ತು ಕೆಲವರು ಹೇಳ್ತಾರೆ ಗುಹೆಯಲ್ಲಿ ಹುಲಿ ಸಹ ಬಂದಿರ್ತಾ ಇತ್ತು, ನೋಡ್ಬೋದು. ಇತ್ತೀಚೆಗೆ ಅದನ್ನು ಆ ಗುಹೆಗಳನ್ನು ಸ್ವಲ್ಪ ದೇವಸ್ಥಾನದ ರೀತಿ ಮಾಡಿ ದೇವರ ಮೂರ್ತಿಗಳನ್ನು ಪೂಜೆ ಮಾಡ್ತಾರೆ. ಪ್ರವಾಸಿಗರು ಬರ್ತಾರೆ. ಮತ್ತು ಪ್ರತಿ ವಾರದ ಶುಕ್ರವಾರ ಅಥವಾ ಸೋಮವಾರ ಈ ಒಂದು ಗುಹೆಯಲ್ಲಿ ದೇವರ ಪೂಜೆಯನ್ನು ಮಾಡ್ತಾರೆ. ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ನಡೀತಾ ಇದೆ, ನೀವು ನೋಡ್ಬೋದು, ಬಹಳ ಚೆನ್ನಾಗಿದೆ. ಸೊ ಹಿಂದೆ ಸಿಪಾಯಿ ಏನೋ ಫಿಲ್ಮು ಶೂಟ್ ಆಗಿತ್ತು, ಈ ಜಾಗದಲ್ಲಿ ಒಂದು ಹಾಡಿನ ಚಿತ್ರೀಕರಣ ಕೂಡ ಇಲ್ಲಿ ಮಾಡಿದ್ದಾರೆ, ನೋಡ್ಬೋದು, ಬಹಳ ಚೆನ್ನಾಗಿದೆ. ಆ ಗುಹೆಯನ್ನೇ ಹಾಗೆ ಟೈಲ್ಸ್ ಎಲ್ಲ ಹಾಕಿ ಸ್ವಲ್ಪ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ, ಇಲ್ಲಿ ನೀವು ನೋಡ್ಬೋದು.
ಈ ಥರ ಗುಹೆಗಳಿರುವುದು ಇಲ್ಲಿ ಸರ್ವೇ ಸಾಮಾನ್ಯ ಆಗಿದ್ರು ಕೂಡ ಇಲ್ಲಿ ಯಾಕಿಷ್ಟು ವಿಶೇಷ ಅಂದರೆ, ಈ ಜಾಗದಲ್ಲಿ ಋಷಿಮುನಿಗಳು ತಪಸ್ ಮಾಡ್ತಾ ಇದ್ರು ಅಥವಾ ಇದ್ರು, ವಾಸಿಸ್ತಿದ್ರು ಅಂತ ಹೇಳ್ತಾರೆ. ಇತ್ತೀಚೆಗೆ ಹಲವು ವರ್ಷಗಳ ಹಿಂದೆ ಈ ಋಷಿಗಳು ಇಲ್ಲಿ ವಾಸವಾಗಿದ್ರು, ನಂತರ ಅವ್ರು ಇಲ್ಲಿಂದ ಹೋದ್ರು ಅಂತ ಹೇಳ್ತಾರೆ. ಇಲ್ಲಿ ನಾವು ಗ್ರಾಮಸ್ಥರೆಲ್ಲ ನೋಡಿದ್ದಾರೆ, ನೀವು ನೋಡ್ಬೋದು. ಸ್ವಲ್ಪ ಗುಹೆ ಹೋಗೋಕ್ಕೆ ಅವಾಗೆಲ್ಲ ಯಾವುದೇ ರಸ್ತೆ ಮಾರ್ಗ ಇದ್ರೂ ಕೂಡ ಹೀಗೆ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಒಂದು ಪ್ರವಾಸಿಗರಿಗೆ ಒಂದು ಮನರಂಜನೆ ಇರ್ಬೋದು, ಜೊತೆಗೆ ಒಂದು ಭಕ್ತಿ ಭಾವಗಳನ್ನು ಒಂದು ರೂಪಿಸುವ ಒಂದು ಕಾರ್ಯವನ್ನು ಈ ಗ್ರಾಮಸ್ಥರು ಮತ್ತು ಇಲ್ಲಿನ ಲೋಕಲೈಟ್ಸ್ ಎಲ್ಲ ಮಾಡಿದ್ದಾರೆ. ಗುಹೆ ಈಗಲೂ ಹೇಗೆ ಕಾಣುತ್ತೆ ನೋಡಿ, ಟೈಲ್ಸ್ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಅವಾಗವಾಗ ಪೂಜೆ ಮಾಡ್ತಾ ಇರ್ತಾರೆ. ಅವರು ಫೋನ್ ನಂಬರ್ ಸಹ ಎಲ್ಲ ಹಾಕಿರ್ತಾರೆ. ಯಾರಾದರೂ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಗವಿಗುಡ್ಡದಲ್ಲಿ ಏನಿದೆ ಕಿರುಗುಂದ ಗವಿಗುಡ್ಡ ಅಷ್ಟೊಂದು ಪ್ರಚಲಿತ ಆಗಿಲ್ಲ. ಮತ್ತು ಅಲ್ಲಿ ಏನು ವಿಶೇಷವಾದಂತಹ ಜಾಗ ಅಂತ ಹೇಳ್ಬೋದು. ಒಂದು ಪರಿಸರ ಪ್ರೇಮಿಗಳಿಗೆ ಬಹಳ ಅದ್ಭುತವಾದಂತಹ ಒಂದು ಚಿತ್ರಣವನ್ನು ನೀವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಏನು ನೀವು ಮೆಟ್ಲತ್ತಿ ಮೇಲೆ ಬಂದ್ರೆ ಇಲ್ಲೊಂದು ಗವಿ ತರ ಕಾಣುತ್ತೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ಪಕ್ಕದಲ್ಲಿ ಒಂದು ಗುಹೆ ತರ ಇದೆ, ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಮೊದಲು ಹುಲಿ ಬಂದು ಇರ್ತಾ ಇತ್ತು ಅಂತ ಹೇಳಿ ಒಂದು ಕಥೆಗಳು ಹೇಳ್ತಾರೆ. ಮೋಸ್ಟ್ಲಿ ಅದು ಹಾಗೆ ಕಾಣುತ್ತೆ, ಗವಿ ತರನ ಕಾಣ್ತಾ ಇದೆ, ಏನೋ ಗುಹೆ ತರನ ಕಾಣ್ತಾ ಇದೆ. ಸೊ ಇದೆಲ್ಲ ಇವತ್ತು ನೆನೆ ಅದಲ್ಲ, ಸಾಮಾನ್ಯ ಸಾವಿರಾರು ವರ್ಷ ಹಿಂದೆನೆ ನ್ಯಾಚುರಲ್ ಆಗಿ ಸೃಷ್ಟಿ ಆದಂಥದ್ದು. ಅಲ್ಲೊಂದು ಬಂಡೆ ಇದೆ, ಆ ಬಂಡೆ ಒಳಗೆ ಒಂದು ಗುಹೆ ಇದೆ, ಅಲ್ಲೂ ಕೂಡ ಅದನ್ನು ಸ್ವಲ್ಪ ಸಿಮೆಂಟ್ ಹಾಕಿ ಅದ್ಭುತವಾಗಿ ಮಾಡಿದ್ದಾರೆ. ನಾವು ಇನ್ನೂ ಮೇಲೆ ಹೋಗ್ಬೇಕು. ಸೊ ನಿಮಗೆ ಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ತೀನಿ. ಸೊ ಎಂಟ್ರಿ ಅಲ್ಲಿದೆಯಾ? ಓಕೆ. ಗುಡ್ಡದ ಮೇಲೆ ಸುತ್ತಮುತ್ತ ಸಾಮಾನ್ಯ ಪ್ರದೇಶಗಳು, ಇಲ್ಲಿ ಜನ್ನಾಪುರ ಅಂತ ಒಂದು ಊರು ಬರುತ್ತೆ, ಅದು ಸಹ ನಿಮಗೆ ಪಟ್ಟಣ ಕಾಣುತ್ತೆ. ನೀವೇನು ಡ್ರೋನ್ ಹೇಗೆ ಕಾಣುತ್ತೆ, ನಿಮ್ ಬರಿಗಣ್ಣಿಗೆ ಹಾಗೆ ಕಾಣುತ್ತೆ. ಸೊ ಬಹಳ ವಂಡರ್ಫುಲ್ ಆಗಿದೆ. ಇಲ್ಲಿ ಆ ಈ ಪ್ರದೇಶ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟೊಂದು ಎಲ್ಲೂ ಕೂಡ ಇಲ್ಲ. ನಾವು ಫಸ್ಟ್ ಟೈಮು ಈ ಕಿರುಕುಂದ ಗವಿಗುಡ್ಡವನ್ನು ಮಾಡ್ತಿದ್ದೀನಿ. ಈ ವಿಡಿಯೋ ಮಾಡುವ ನೋಡಿದ್ಮೇಲೆ ದಯವಿಟ್ಟು ನೀವ್ಯಾರು ಬರೆದ್ರೆ ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ, ಹಾಗೆ ಆಕಾಶ ನಂಬರ್ ಕೂಡ ಹಾಕಿರ್ತೀನಿ. ದಯವಿಟ್ಟು ಬಂದಾಗ ಅವ್ರ ಗೈಡ್ ತಗೊಳ್ಳಿ, ಇಲ್ಲೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಅವರು it will charge some ಸ್ವಲ್ಪ ಚಾರ್ಜ್ ಮಾಡ್ತಾರೆ. ನೀವು ಕೂಡ ಅವ್ರಿಗೆ ಖುಷಿಯಿಂದ ಅವ್ರಿಗೆ ಕೊಡ್ಬೋದು, ಜೊತೆಗೆ ಅವ್ರು ಚೆನ್ನಾಗಿ ಮಾಹಿತಿ ಕೊಡ್ತಾರೆ.
Chikmagalur ದೇವಿರಾಮನ್ ಬೆಟ್ಟನೂ ಕಾಣಿಸುತ್ತೆ, ಫುಲ್ ಕಾಣಿಸುತ್ತೆ ಇಲ್ಲಿಂದ.
ಹಾಂ ಹಾಂ ಇಲ್ಲಿ ಕಾಣುತ್ತಾ ಇಲ್ಲಿ? ಹಾಂ ಹಾಂ
ಅಂದ್ರೆ ಅದು ಫುಲ್ ಒಂದ್ ಟೈಮಲ್ಲಿ ಕ್ಲಿಯರ್ ಆಗಿದ್ರೆ ದೇವಿರಾಮನ್ ಬೆಟ್ಟನೂ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೋಡ ಮಿಸ್ಟ್ ಎಲ್ಲ ಆದ್ರೆ ಅಷ್ಟು ಗೊತ್ತಾಗಲ್ಲ, ಮೋಡ ಇಲ್ಲ, ಕ್ಲಿಯರ್ ಆಗಿದೆ.
ಕಾಣ್ಬೋದು ಅನ್ಸುತ್ತೆ, ಇಲ್ಲ. ಹಾಂ ಹಾಂ
ಇದಂದ್ರೆ ಫುಲ್ ಸುತ್ತಲೂ ಕಾಣಿಸುತ್ತೆ. ಈ ಬೆಟ್ಟ ಬೇರೆ ಬೆಟ್ಟದ ಗುಡ್ಡಕ್ಕೆ ಹೋದ್ರೆ ಕಾಣಿಸಲ್ಲ, ಯಾಕಂದ್ರೆ ಸ್ವಲ್ಪ ಕುಳ್ಳ ಇದೆಯಲ್ವಾ, ಅಷ್ಟು ಗೊತ್ತಾಗಲ್ಲ.
ಅಲ್ಲ. ಹಾಂ ಹ್ಞೂ ಹ್ಞೂ
ಬಟ್ ಈ ಬೆಟ್ಟದಿಂದ ಎಲ್ಲದು ಫುಲ್ ಕಾಣಿಸುತ್ತೆ, ಓಪನ್ ಸ್ಪೇಸ್. ಮತ್ತೆ ಆಮೇಲೆ ನೋಡಿ, ಇದೇ ಲಾಸ್ಟ್ ಗುಡ್ಡ, ಇಲ್ಲಿಂದ ಗುಡ್ಡನೇ ಇಲ್ಲ ನೋಡಿ, ಇನ್ನೆಲ್ಲೂ ಇಲ್ಲ ಸುತ್ತಮುತ್ತ.
ಅದೆಲ್ಲೂ ಇಲ್ಲ.
ಆ ಕಡೆ ಇದೆ ನೋಡಿ, ಅದು ಆ ಕಡೆ ಆಯ್ತು ಬಿಡಿ, ವೆಸ್ಟರ್ನ್ ಘಾಟ್ಸ್ ತರನೇ.
ಹಾಂ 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 ಹಾಂ
ಬಟ್ ಇನ್ನು ಈ ಕಡೆ ಸೈಡ್ ಎಲ್ಲೂ ಇಲ್ಲ, ಇನ್ನು ಚಿಕ್ಕಮಂಗ್ಳೂರೇ ಇರೋದು ಇದು ಸುತ್ತಮುತ್ತ.
ಹಾಂ
ಇನ್ನು ಈ ಕಡೆ ಸೈಡ್ ಭಾಗಕ್ಕೆ ಗುಡ್ಡನೇ ಇಲ್ಲ.
ನೀವು ಸ್ನೇಹಿತರೆ ಏನು ವೆಸ್ಟರ್ನ್ ವೆಸ್ಟರ್ನ್ ಘಾಟ್ ಅಂತ ಏನು ಹೇಳ್ತೀರಾ? ವೆಸ್ಟರ್ನ್ ಘಾಟ್ ಅಂತಂದ್ರೆ ಒಂದು ಗುಡ್ಡ ಕಂಟಿನ್ಯೂ ಆಗಿ ಸುತ್ತ ಆ ಊರನ್ನ ಸುತ್ಕೊಂಡಿರುತ್ತೆ. ಇದನ್ನ ವೆಸ್ಟರ್ನ್ ಘಾಟ್ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಲ್ಲಿ ಸಣ್ಣ ಸಣ್ಣ ಗುಡ್ಡ ಇರೋ ಅದು ವೆಸ್ಟರ್ನ್ ಘಾಟ್ ಅಲ್ಲ. ಅಲ್ಲಲ್ಲಿ ಅಲ್ಲಿ ನೀವು ನಮ್ಮ ಹಿಂದೆ ನನ್ನ ಕಾಣ ಅಲ್ಲಿ ಕಾಣ್ಬೋದಲ್ಲಿ ಉದ್ದಕ್ಕೆ ಏನ್ ಕಾಣ್ತಾ ಇದೆ ಗುಡ್ಡಗಳೆಲ್ಲ, ಅದನ್ನೇ ವೆಸ್ಟರ್ನ್ ಘಾಟ್ ಅಂತ ಹೇಳ್ತಾರೆ. ಈ ಈ ಭಾಗದಲ್ಲಿ ಈ ತರ ವೆಸ್ಟರ್ನ್ ಘಾಟ್ಗಳು ತುಂಬಾ ಇದೆ. ನೀವು ಕಣ್ಣಿನ ನೋಡಿದಷ್ಟು ಕಾಣುತ್ತೆ. ಇವತ್ತು ನಿಮ್ಗೆ ತೋರ್ಸ್ಲಿಕ್ಕೋಸ್ಕರನೇ ನೋಡಿ, ಇಲ್ಲಿ ಮೋಡ ಇಲ್ಲ, ಬಹಳ ಸಂಪೂರ್ಣವಾಗಿ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ನಿಮ್ಗೆ ಇಲ್ಲಿ ನೋಡ್ಬೋದು, ಈ ವೆಸ್ಟರ್ನ್ ಘಾಟ್ ನೋಡ್ಬೋದು. ಇನ್ನೂ ಮೇಲೆ ಹೋದ್ರೆ ಇನ್ನೂ ವ್ಯೂಸ್ ಬರುತ್ತೆ. ಬನ್ನಿ ಹೋಣ. ಈ ಬಂಡೆ ಹತ್ತೋಗ್ಬೇಕಾದ್ರೆ ಮಳೆ ಬಂದ್ರೆ ಈ ಬಂಡೆಲಿ ಹತ್ತೋಕ್ಕಾಗಲ್ಲ, ಯಾಕಂದ್ರೆ ನೀರು ಬರ್ತಾನೆ ಇರೋ ತಕ್ಷಣ ಜಾರುತ್ತೆ.
ಎಲ್ಲೇ ಹೋಗಿ ಮಾಮೂಲಿ ರೋಡ್ ಸಿಗಲ್ಲ. ಇದು ಈ ಸತಿ ಮಳೆಗಾಲದಲ್ಲಿ ಫಸ್ಟ್ ನಾನು ಫಸ್ಟ್ ಎತ್ತುತ್ತಿರೋದು.
ಮಳೆಗಾಲದಾಗ ಬರಕ್ ಹೋಗ್ಬಿಡಿ, ಯಾಕಂದ್ರೆ ಮಳೆಗಾಲದಲ್ಲಿ ತುಂಬಾ ಜಾರುತ್ತೆ ಬಂಡೆ, ಮತ್ತೆ ಹತ್ತಕ್ಕೆ ಈಸಿ. ಮತ್ತೆ ಯಾವುದೇ ಕಾರಣಕ್ಕೂ ಒಬ್ಬೊಬ್ಬರೇ ಬರುವ ಸಾಹಸ ಮಾಡ್ಬಿಡಿ, ಒಂದ್ ನಾಲ್ಕೈದು ಜನ ಬನ್ನಿ. ಇತ್ತೀಚೆಗೆ ಈ ತರ ಚಾರಣಕ್ಕಂತ ಹೋಗೋರು ಕಳೆದೋಗೋದು ಬಹಳ ಸಂಖ್ಯೆ ಇರುತ್ತೆ. ನೀವು ಲೋಕಲ್ ಯಾವುದೇ ವ್ಯಕ್ತಿ ಕರ್ಕೊಂಡು ಹೋದ್ರೆ ಅವರಿಗೆ ದಾರಿ ಗೊತ್ತಿರುತ್ತೆ, ವಾಪಸ್ ಬರ್ಬೋದು.
ಇದೆಲ್ಲ ಇದು ಒಂದು ಗುಡ್ಡನೇ ಫುಲ್ಲು. ಅವಾಗೆಲ್ಲ ಫುಲ್ ಕಾಡಿತ್ತು. ಇದೆಲ್ಲ ಈಗ ತೋಟ ಮಾಡ್ಕೊಂಡು ಇದೆಲ್ಲ ಕಾಫಿ ತೋಟ ಈಗ.
ಕಾಫಿ ತೋಟ ಮಾಡಿದ್ದಾರೆ. ಹ್ಮ್ ಹ್ಮ್
ಮತ್ತಿನ್ನು ಅಲ್ಲಿ ಸುತ್ತ ಕಾಣಿಸ್ತಿರೋದು ಆ ಕಡೆ ಮೂಲೆ ಫುಲ್ ಎಲ್ಲ ವೆಸ್ಟರ್ನ್ ಘಾಟ್ಸ್ ಆ ಕಡೆ ಸೈಡ್ ಹಿಂಗೆ ಹೋಗ್ತದೆ.
ವೆಸ್ಟರ್ನ್ ಘಾಟ್ಸ್. ಹಾಂ ಹಾಂ ಹಾಂ
ಇದು ಮೇಲೆ ಹೋದ್ರೆ ಇನ್ನು ವ್ಯೂ ಚೆನ್ನಾಗಿದೆ.
ಹಾಗೆ ಕಂಟಿನ್ಯೂ ವೆಸ್ಟರ್ನ್ ಘಾಟ್ಸ್ ಕಂಟಿನ್ಯೂ ಆಗುತ್ತೆ.
ಹಾಂ, ಕಂಟಿನ್ಯೂ ನೋಡಿ. ಅಂದ್ರೆ ಈ ಗುಡ್ಡಲ್ಲ, ಅದು ನೆಕ್ಸ್ಟ್ ಕಾಣಿಸ್ತಿದೆ ಗೊತ್ತಾ ಒಂದು ಲಾಸ್ಟು ಅಲ್ಲಿ ಸಾಲಕ್ಕೆ, ಅದು ಆಚೆ ಇರೋದೆಲ್ಲ ವೆಸ್ಟರ್ನ್ ಘಾಟ್ಸ್ ಹಂಗೆ ಹಂಗೆ ಹೋಗ್ತದೆ ಎತ್ತರವಾಗಿರೋದು.
ಹಾಂ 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 ಲಾಸ್ಟು. ಹಾಂ ಹ್ಞೂ ಹಾಂ ವೆಸ್ಟರ್ನ್ ಘಾಟ್ಸು ಅದು ಇದಕ್ಕಿಂತ ಭಾಳ ಎತ್ತರವಾಗಿರೋದು. ಹಾಂ ಹಾಂ ಹಾಂ
ನೋಡಿ, ಇಲ್ಲಿಂದ ಸರೌಂಡಾಗಿ ನಿಮ್ಗೆ ಎಲ್ಲೂ ಗುಡ್ಡನೇ ಕಾಣಿಸಲ್ಲ, ಒಂದೊಂದ್ಸಲ ಎಲ್ಲ ಫ್ಲ್ಯಾಟ್ ಥರನೇ.
ಹ್ಞೂ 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 ಎಲ್ಲ ಫ್ಲಾಟ್ ಕಾಣುತ್ತೆ. ಹಾಂ, ಇದು ಎಲ್ಲಕ್ಕಿಂತ ಎತ್ತರವಾದ ಗುಡ್ಡ ಅನ್ಸುತ್ತಲ್ವಾ?
ಹಾಂ, ಇದೊಂದು ಸ್ವಲ್ಪ ಚೂರು ಹೈಟಲ್ಲಿದೆ, ಬಟ್ ಬೇರೆ ಪ್ಲೇಸಿಂದ ನೋಡಿದ್ರೆ ಈ ಗುಡ್ಡ ಕಾಣಿಸಲ್ಲ ಅಷ್ಟು.
ಹಾಂ, ಅಲ್ಲಿ ಕಾಣ್ತಿರೋದು ಯಾವ ಊರದು?
ಅದೆಲ್ಲ ಅಲ್ಲಿ ಆಣ್ಬಳ್ಳ ಹತ್ರ ಹೋಗುತ್ತೆ, ಅಲ್ಲಿಂದ ಒಂದು ವ್ಯೂ ಪಾಯಿಂಟ್ ಕಾಣಿಸುತ್ತೆ.
ಹಾಂ ಹಾಂ ಹ್ಞೂ
ಬಟ್ ಇಲ್ಲಿ ಇದು ಕಾಣಿಸ್ತಿರೋದು ಯಾರ್ದು, ಇಲ್ಲಿ ವಿಶ್ವನಾಥ್ ಅಂತಿದ್ದಾರಲ್ಲ ಅವ್ರದ್ದು ಮನೆ ಸ್ಪಾಟು.
ಹಾಂ ಓ ಹಾಂ, ಶಾಸಕರಾಗಿದ್ರಲ್ಲ ವಿಷ್ಣುವರ್ಧನ, ವಿಶ್ವನಾಥ್, ಸಕಲೇಶ್ವರ ಶಾಸಕರಾಗಿದ್ದು ವಿಶ್ವನಾಥ್ ಅಂತ ಹೇಳಿ.
ಹಾಂ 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 ಹ್ಞೂ
ಅವ್ರ ಮನೆ ಅಲ್ಲಿ ಅನ್ಸುತ್ತೆ, ರೆಸಾರ್ಟ್ ಮೋಸ್ಟ್ಲಿ ಏನೋ ಮಾಡಿದಾರಲ್ವಾ, ಮನೆ ತರ ಮಾಡಿದ್ದಾರೆ.
ಮನೆ ಥರನೇ ಮಾಡಿದ್ದಾರೆ.
ಹ್ಮ್
ಇಲ್ಲ ಅಂದಿದ್ರೆ ಊರು ಊರು ಕಾಣಿಸೋದು.
ನೋಡಿ ಸ್ನೇಹಿತರೆ, ಇಷ್ಟು ಯಾಕಂದ್ರೆ ಆ, ಹತ್ತಿ ಅಭ್ಯಾಸ ಇಲ್ಲದವರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ.
ನೋಡಿ ಇಲ್ಲಿ ಇದು ವೈಟ್ ಮನೆ ಕಾಣಿಸ್ತಿರೋದು ಎಂ ಶೇಖರಣ್ಣ ಮೂಡಿಗೆರೆ ಅವ್ರದ್ದು ಮನೆ.
ಅವ್ರ ಮನೆ. ಹಾ ಹಾ ಹ್ಮ್ ಸೊ ಇಲ್ಲಿ ಪ್ರತಿಯೊಂದು ಪ್ರದೇಶ ಏನು ಮೂಡಿಗೆರೆ ಸಕಲೇಶ್ಪುರ ಸುತ್ತಮುತ್ತ ಏನ್ ಕಾಣುತ್ತೆ, ಈ ಗುಡ್ಡಕ್ಕೆ ಹತ್ತಿದ್ರೆ, ಕಿರುಗುಂದ ಏನ್ ಗವಿಗುಡ್ಡಕ್ಕೆ ಹತ್ತಿದ್ರೆ ನಮಗೆ ಸಂಪೂರ್ಣವಾಗಿ ಎಲ್ಲ ನೀಟಾಗಿ ಕಾಣುತ್ತೆ. ಸೊ ದಯವಿಟ್ಟು ಬಂದಾಗ ವ್ಯೂ ಪಾಯಿಂಟ್ ತುಂಬಾ ದೂರ ಅನ್ಸಲ್ಲ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಆಗ್ಬೋದು, ಆಲ್ಮೋಸ್ಟ್ ಅರ್ಧ ಗಂಟೆ ಅಷ್ಟು ಆಗ್ಬೋದು. ಮಳೆ ಇಲ್ದಾಗ ಹೋದ್ರೆ ಬಹಳ ಚೆನ್ನಾಗಿರುತ್ತೆ, ಹತ್ತಕ್ಕೆ ಈಸಿ. ಯಾವುದೇ ರೀತಿ ಪ್ರಾಣಿ ಪಕ್ಷಿಗಳು ಅಷ್ಟು ನಿಮಗೆ ತೊಂದರೆ ಕೊಡಲ್ಲ. ಸೊ ನೀವು ಕೂಡ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡ್ಬಿಡಿ. ನೋಡಿ, ಈ ತರ ಪ್ರದೇಶವನ್ನ ನೀವು ತುಂಬಾ ದೂರ ಹೋಗಿ ನೋಡ್ಬೇಕಾಗಿಲ್ಲ. ಸಿಟಿಯಿಂದ ಕೆಲವೇ ದೂರದಲ್ಲಿ ಇದಿದೆ. ನಿಮಗೆ ಹಾನ್ಬಳಿಂದ ಮುಂದೆ ಬಂದ್ರೆ ಆ ಹುರುಡಿ ಅಂತ ಬರುತ್ತೆ, ಆಮೇಲೆ ಕಿರುಗುಂದ ಅಂತ ಬರುತ್ತೆ. ಕಿರುಗುಂದದಿಂದ ಎಡಭಾಗಕ್ಕೆ ಬಂದ್ರೆ ಈ ಗವಿಗುಡ್ಡವನ್ನ ನೋಡ್ಬೋದು. ಬನ್ನಿ ಇನ್ನು ಮೇಲೆ ಹೋಗೋಣ. ಅಲ್ಲಿ ದೊಡ್ಡ ಬಂಡೆ ಇದೆ, ಆ ಬಂಡೆ ಮೇಲೆ ಹತ್ರ ನಿಮ್ಗೆ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ.
ಇಲ್ಲಿ ಸ್ವಲ್ಪ ಕೇರ್ಫುಲ್ ಇರಬೇಕು, ಯಾಕೆಂದ್ರೆ ನೀವು ದೊಡ್ಡ ಬಂಡೆ ಇದೆ, ಆ ಬಂಡೆಯಲ್ಲಿ ಮಳೆಗಾಲದಲ್ಲಿ ಬಹಳ ಜಾರುತ್ತೆ ಅನ್ಸುತ್ತೆ. ಯಾಕಂದ್ರೆ ಆಕ್ಚುಲಿ ಮಳೆ ಬಂದಿದ್ರೆ ನಾವು ಇಲ್ಲಿಂದ ಮೇಲೆ ಹತ್ತಕ್ಕೆ ಆಗ್ತಾನೆ ಇರಲಿಲ್ಲ, ಭಾಳ ಜಾರ್ತಾ ಇತ್ತು. ಬಟ್ ಇವಾಗ ಹತ್ಬೋದು. ಸೊ ನನ್ನ ಮಗನ ಕರ್ಕೊಂಡ್ಬಂದ ಅವ್ನು ಸ್ವಲ್ಪ ಚಿಕ್ಕವನಾದ್ರಿಂದ ಕಷ್ಟ ಹತ್ತಕ್ಕೆ, ಭಯ ಬೇರೆ ಇರುತ್ತಲ್ವಾ. ಸೊ ಮಳೆ ನೀರು ಬಂದು ಬಂದು ಕಲ್ಲು ಸಹ ಹೇಗೆ ಕೊರೆದೋಗಿದೆ ಅಂತ ನೀವು ನೋಡ್ಬೋದು.
ನೀವು ಸುತ್ತಮುತ್ತ ಏನು ಗುಡ್ಡಗಳು ಹೆಂಗೆ ಕಾಣುತ್ತೆ ನೀವು ನೋಡ್ಬೋದು. ಮೋಡಗಳು ಸಹ ಹಾಗೆ ಸ್ಲೋ ಮೋಷನಲ್ಲಿ ಮೂವ್ ಆಗ್ತಾನೆ ಇರುತ್ತೆ. ಈ ಮೋಡಗಳು ಹಾಗೆ ಮೂವ್ ಆಗ್ತಾ ಮೂವ್ ಆಗ್ತಾ ಮಳೆಗಳನ್ನು ಸುರಿಸುತ್ತೆ. ಈ ಮಲೆನಾಡು ಭಾಗದಲ್ಲಿ ಈ ಒಂದು ವಾತಾವರಣ ಸರ್ವೇ ಸಾಮಾನ್ಯವಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ನೀವು ಈ ಥರ ಚಾರಣಕ್ಕೆ ಬಂದಾಗ ಇಂಥ ಪ್ರದೇಶವೆಲ್ಲ ನಮಗೆ ಭಾಳ ಸೌಂದರ್ಯವಾಗಿ ಕಾಣುತ್ತೆ.
ಇದು ಅಲ್ಲಿ ಈ ಬೈಕ್ ಕಾಣಿಸ್ತಿದೆ, ಅದು ಮೂಡಿಗೆರೆ
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಹಿಂದೆ ಎಷ್ಟು ಭಾಳ ಚೆನ್ನಾಗಿ ಕಾಣ್ತಾ ಇದೆ. ನೀವು ನೋಡ್ತಾ ನೋಡ್ತಾ ನೀವು ಗುಡ್ಡ ಹಾಗೆ ಹತ್ತಾ ಬಂದರೆ ಸೊ ಇಂಥ ವ್ಯೂಸ್ಗಳೆಲ್ಲ ನೋಡ್ಬೋದು, ಕಣ್ಣಿಗೆ ಭಾಳ ಅಂದ ಕೊಡುತ್ತೆ. ನೀವು ಫೋಟೋಗ್ರಫಿ ಅಂತೂ ಭಾಳ ಚೆನ್ನಾಗಿ ಬರುತ್ತೆ, ಬರ್ಬೋದು. ಸೊ ವಿಶಾಲವಾದ ಪ್ರದೇಶ ಇದೆ. ಬೇಸಿಗೆಯಲ್ಲಿ ತುಂಬ ಬಿಸಿಲಿರುತ್ತೆ ಅನ್ಸುತ್ತೆ. ನಾವು ಮಳೆ ಸ್ಟಾರ್ಟ್ ಆದಮೇಲೆ ತಂಪಾದ್ಮೇಲೆ ಈ ಜೂನ್ ತಿಂಗಳಲ್ಲಿ ಬಂದಿದ್ವಿ. ಜೂನ್ ತಿಂಗಳು ಬರೋದು ಭಾಳ ಕಷ್ಟನೇ, ಯಾಕಂದರೆ ಮಳೆ ಜಾಸ್ತಿ ಆಗುತ್ತೆ. ಬಟ್ ಇವತ್ತು ನಾವು ನಮ್ಮ ಅದೃಷ್ಟಕ್ಕೆ ಮಳೆ ಬಿಟ್ಟಿದೆ. ಸೊ ಭಾಳ ಚೆನ್ನಾಗಿದೆ ನೋಡಿ. ನಿಮ್ಮ ಸೌಂದರ್ಯವನ್ನು ನಿಮ್ಮ ಕಣ್ಣಿಂದ ನೋಡಿ ಆನಂದ ಪಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸೊ ಇಂಥ ಗವಿಗುಡ್ಡವನ್ನು ನೋಡ್ಬೋದು. ನಿಮಗೆ ಗವಿಗುಡ್ಡದಲ್ಲಿ ಹಲವು ವಿಶೇಷಗಳು ನಿಮ್ಗೆ ಏನಿಲ್ಲ ಅಂದ್ರೂ ಕೂಡ ಕೆಲವು ಕತೆಗಳು, ಬಟ್ ನೇಚರ್ನ ಚೆನ್ನಾಗೆ ಅನ್ಬೋದು. ನಿಮಗೆ ವೆಸ್ಟರ್ನ್ ಘಾಟ್ ಎಲ್ಲ ಭಾಳ ಚೆನ್ನಾಗಿ ಕಾಣುತ್ತೆ. ಸೊ ನೀವು ರಾಣಿಜರಿ ಆಲ್ರೆಡಿ ರಾಣಿಜರಿ ವಿಡಿಯೋ ನೋಡಿದ್ರ, ಹಲವು ಗುಡ್ಡಗಳನ್ನ ಆಲ್ರೆಡಿ ತೋರಿಸಿದ್ವಿ. ಸೊ ಮುಂದೆ ಇನ್ನೂ ಹಲವು ಗುಡ್ಡಗಳು ಮೂಡಿಗೆರೆ ತಾಲೂಕು ಸಕಲೇಶಪುರದಲ್ಲೆಲ್ಲ ಭಾಳ ಇದೆ. ಸೊ ನೋಡೋಣ ಬನ್ನಿ, ನೀವು ಮುಂದೆ ಹೋಗೋಣ. ಗವಿಗುಡ್ಡ ಕಂಟಿನ್ಯೂ ಇದೆ ಇನ್ನು ಮುಂದೆ, ಬನ್ನಿ.
ನೋಡಿ ಸ್ನೇಹಿತರೆ, ಅಲ್ಲೊಂದು ಮನೆ ಕಾಣ್ತಾ ಇದೆ ಗುಡ್ಡದ ಕೆಳಗೆ. ಆ ಮನೆ ನಾನು ಝೂಮ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತೇಳಿ. ನೋಡಿ, ಇಲ್ಲಿಂದ ವ್ಯೂಸು ಬಹಳ ಅದ್ಭುತವಾಗಿ ಇದೆ. ನೀವು ಇಲ್ಲಿ ಬಂದರೆ ಇಂಥ ಒಂದು ನೇಚರನ್ನು ನೀವು ಅನುಭವಿಸ್ಬೋದು ಅಂತ ಹೇಳಿ ಹೇಳ್ಬೋದು.
ನೋಡಿ, ವೆಸ್ಟರ್ನ್ ಘಾಟ್ಸ್ ನಿಮ್ಗೆ ಹೇಗೆ ಕಾಣುತ್ತೆ ಅಂದ್ರೆ, ನೀವು ಅಲ್ಲಿಂದ ಸ್ಟಾರ್ಟ್ ಆದ್ರೆ ನೋಡಿ ಹೀಗೆ ಸುತ್ತ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಸರ್ ಅದು. ಬಟ್ ಗುಡ್ಡಗಳು ಫುಲ್ ಕಾಣುತ್ತೆ. ಹೀಗೆ ಫುಲ್ಲು ನೀವು ಗುಡ್ಡಗಳನ್ನ ನೋಡ್ತಾ ಹಿಂಗೆ ಹೋಗ್ಬೋದು. ಸೊ ಬಹಳ ವಂಡರ್ಫುಲ್ ಕಾಣುತ್ತೆ. ಬಹಳ ಗಾಳಿ ಮಾತ್ರ, ಮಳೆ ಮಾತ್ರ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ನಿಮಗೆ. ಬಹಳ ಚೆನ್ನಾಗಿದೆ. ಸೊ ಗಾಳಿನೂ ತುಂಬ ಇದೆ. ವೆಸ್ಟರ್ನ್ ಘಾಟ್ಸ್ಗಳು ಹೇಗೆ ಸುತ್ತುವರೆದಿದೆ ಅಂತ ಹೇಳಿ ನಿಮ್ಮ ಕಣ್ಣಾರೆ ಇಲ್ಲಿ ನೋಡ್ಬೋದು. ಸೊ ನೀವು ವಂಡರ್ಫುಲ್ ಆದಂಥ ಲೊಕೇಶನ್ ಇದು. ಸೊ ಗವಿಗುಡ್ಡದ ನಾವು ಟಾಪಿಕ್ ಬಂದಿದ್ವಿ. ಇನ್ನು ಸ್ವಲ್ಪ ದೂರದಲ್ಲೇ ಗವಿಗುಡ್ಡ ಇದೆ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಗವಿಗುಡ್ಡಕ್ಕೆ ಬಂದರೆ. ಈ ನೇಚರ್ ಭಾಳ ಇಷ್ಟ ಆಗುತ್ತೆ. ಬ್ಯೂಟಿಫುಲ್ ಪ್ಲೇಸ್, ತಂಪಾದ ಗಾಳಿ, ಕಣ್ಣಿಗೆ ಎಲ್ಲಿ ನೋಡ್ರು ಹಸಿರು ಹಸಿರು ಕಾಣುತ್ತೆ ನಿಮ್ಗೆ. ಅಲ್ಲಲ್ಲಿ ಕೆಲವು ಕಡೆ ಆ ಮೋಡದ ಮರೆಯಲ್ಲಿ ಸೂರ್ಯ ತನ್ನ ಕಿರಣವನ್ನ ಬಿಡ್ತಾನೆ. ಕೆಲವು ಕಡೆ ಎಲ್ಲಿ ಮೋಡ ಕವರ್ ಆಗಿರುತ್ತೆ ಅಲ್ಲೆಲ್ಲ ಸ್ವಲ್ಪ ಡಾರ್ಕ್ ಆಗಿದೆ, ಎಲ್ಲಿ ಬಿಸಿಲಿರುತ್ತೆ ಅಲ್ಲೆಲ್ಲ ಬಹಳ ಚೆನ್ನಾಗಿದೆ. ಅಲ್ಲಲ್ಲಿ ಕೆಲವು ರೆಸಾರ್ಟ್ಗಳು, ಅಪರೂಪದ ಒಂದೊಂದು ಮನೆಗಳು ಮನೆಗಳು ಕೂಡ ಕಾಣುತ್ತೆ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಬಹಳ ವಂಡರ್ಫುಲ್ ಆಗಿದೆ. ಬನ್ನಿ ಮುಂದೆ ಇನ್ನೂ ಕಾಣ್ತೀವಿ. ಆ ಗವಿ ಸ್ನೇಹಿತರೆ, ನಾವು ಇವಾಗ ಗವಿಗುಡ್ಡದ ಟಾಪಿಕ್ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಗಾಳಿ ಇದೆ. ಆ, ನಿಮ್ಗೆ ಇಲ್ಲಿ ಏನ್ ಮಾತಾಡ್ರು ವಾಯ್ಸ್ ಕೇಳಲ್ಲ ಅನ್ಸುತ್ತೆ, ಅಷ್ಟು ಗಾಳಿ ಇದೆ ಇಲ್ಲಿ. ನಮ್ ನಿಲ್ಲಿಕ್ಕೆ ಸಹ ಆಗಲ್ಲ. ಯಾಕಂದ್ರೆ ಮಲೆನಾಡು ಭಾಗದಲ್ಲಿ ಎತ್ತರ ಪ್ರದೇಶಕ್ಕೆ ಹೋದ್ರೆ ಸರ್ವೇ ಸಾಮಾನ್ಯವಾಗಿ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ನೀವು ಈ ಒಂದು ಗವಿಗುಡ್ಡದ ಅಂತ್ಯದ ನಾವು ಪರಿಸ್ಥಿತಿಗೆ ಬಂದಿದ್ದೀವಿ. ಜೊತೆಗೆ ನಿಮಗೆ ಈ ಗವಿಗುಡ್ಡ ವಿಡಿಯೋ ಇಷ್ಟು ತುಂಬ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ನೋಡಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಈ ಒಂದು ಗವಿಗುಡ್ಡದ ಒಂದು ಪರಿಚಯವನ್ನು ಮಾಡಿಕೊಡಿ. ಅವ್ರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಗವಿಗುಡ್ಡ ಅವರೇನು ಹೋಗಬೇಕು ಅಂದ್ಕೊಂಡಿದ್ರೆ ಅವ್ರಿಗೂ ಕೂಡ ಒಂದು ಸಹಾಯ ಆಗ್ಬೋದು ಅಂತೇಳಿ ಈ ಮೂಲಕ ನಾನು ಹೇಳಬಲ್ಲೆ. ಸೊ ವಂಡರ್ಫುಲ್ ಆಗಿದೆ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ರೆ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನೀವು ಇಲ್ಲಿ ಇರುವಂತಹ ಒಂದು ಸೌಂದರ್ಯವನ್ನು ನೀವು ಕಣ್ತುಂಬ ನೀವು ನೋಡಿ ಆನಂದಿಸಿ. ಭಾಳ ಚೆನ್ನಾಗಿದೆ. ಮೋಡಗಳು ಹಾಗೆ ಪಾಸ್ ಆಗ್ತಾ ಇರುತ್ತೆ. ಈ ಪ್ರ ಈ ಒಂದು ಮಲೆನಾಡು ಭಾಗದಲ್ಲಿರುವಂತಹ ಹಲವು ಗುಡ್ಡಗಳಲ್ಲಿ ಕಿರುಗುಂದ ಗವಿಗುಡ್ಡ ಕೂಡ ಒಂದು ಅದ್ಭುತವಾದಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು.
ಸ್ನೇಹಿತರೆ, ನೀವು ಗುಡ್ಡ ಸುಸ್ತಾಗಿರ್ತೀರ, ನೀವು ಕೆಲವು ನ್ಯೂಟ್ರಿಷನ್ ತಗೊಬನ್ನಿ. ನ್ಯೂಟ್ರಿಷನ್ ಅಂದ್ರೆ ಏನು ಹಾರ್ಲಿಕ್ಸು ಬೂಸ್ಟ್ ಅಲ್ಲ. ಸೊ ಕೆಲವು ನ್ಯೂಟ್ರಿಷನ್ ಫುಡ್ ತಗೊಂಬಂದು ತಿನ್ಕೊಂಡು ಹೋದ್ರೆ ಕೈಕಾಲುಗಳಿಗೆ ಎನರ್ಜಿ ಬರುತ್ತೆ. ಇವತ್ತು ನಾವು ಕೆಲವು ನ್ಯೂಟ್ರಿಷನ್ ತಗೊಂಬಂದಿದ್ವಿ. ಸೊ ಆ ನ್ಯೂಟ್ರಿಷನ್ ಏನೋ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ನಾವು ಕೆಲವು ತುಂಬಾ ನ್ಯೂಟ್ರಿಷನ್, ವೆರಿ ಗುಡ್ ನ್ಯೂಟ್ರಿಷನ್ ಅಂದ್ರೆ ನೀವು ಕೆಲವೊಂದು ಕಾಳುಗಳನ್ನ ಮೊಳಕೆ ಕಟ್ಟಿಸ್ತಾ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಇವತ್ತು ಈಗ ಯಂಗ್ಸ್ಟಾರ್ಗಳಾದ್ದರಿಂದ ಸ್ವಲ್ಪ ಕೆಲವೆಲ್ಲ ನ್ಯೂಟ್ರಿಷನ್ ತಗೊಂಡ್ರೆ ಇನ್ನೂ ಎನರ್ಜಿ ಬರುತ್ತೆ. ಸೊ ಕೆಲವು ಮೊಳಕೆ ಕಟ್ಟಿಸಿದ ಕಾಳುಗಳೆಲ್ಲ ತಿಂದ್ರೆ ಸೊ ಬಹಳ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ತಗೋ ತಗೊಳೋ ಅವಶ್ಯಕತೆ ಇರಲ್ಲ. ಸೊ ತಗೊಳ್ಳಿ. ಇಂಥ ಮೊಳಕೆ ಕಟ್ಟಿಸಿದ ಕಾಳುಗಳೆಲ್ಲ ನಿಮಗೆ ಇನ್ಸ್ಟಂಟ್ ನ್ಯೂಟ್ರಿಷನ್ ಸಿಗುತ್ತೆ, ಮತ್ತೆ ಕೈ ಕಾಲುಗಳಿಗೆ ಸ್ನಾಯುಗಳಿಗೆ ಒಂದು ಒಳ್ಳೆ ಶಕ್ತಿ ಕೊಡುತ್ತೆ ಹೇಳ್ಬೋದು. ಸೊ ದಯವಿಟ್ಟು ನೀವು ಇಂಥ ಒಂದು ಮೊಳಕೆ ಕಟ್ಟಿಸಿದ ಕಾಳುಗಳನ್ನ ತಗೊಂಡೋಗಿ ತಿಂದ್ರೆ ನ್ಯಾಚುರಲ್ ಆಗಿ ಬಹಳ ಚೆನ್ನಾಗಿರುತ್ತೆ. ಸೊ ಈ ಸುತ್ತಮುತ್ತ ಪರಿಸರದಲ್ಲಿ ಇಂಥ ಒಂದು ಪರಿಸರದಲ್ಲಿ ನಾವು ತಗೊಂಡ್ ಬಂದಿದ್ನ ತಿಂದು ಖುಷಿ ಪಡೋದೇ ಬಹಳ ಖುಷಿ ಕೊಡುತ್ತೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಮಳೆ ಬರುವ ಸಂಭವ ಇದೆ. ಆದಷ್ಟು ಬೇಗ ನಾವು ಈ ಮಳೆ ಬರೋದ್ರೊಳಗೆ ಈ ಬೆಟ್ಟವನ್ನು ಇಳಿಬೇಕು ಅಂತ ಇದೆ. ಸುತ್ತಮುತ್ತ ನೀವು ನೋಡ್ಬೋದು, ನಿಮಗೆ ಬಹಳ ವಂಡರ್ಫುಲ್ ಆದಂಥ ಫೀಲ್ ಕೊಡುತ್ತೆ. ಸೊ ಭಾಳ ಚೆನ್ನಾಗಿದೆ. ಸೊ ಈ ಥರ ಒಂದು ವಾತಾವರಣ ನನ್ನ ಮುಂದೆ ಕಣ್ಣು ಮುಂದೆ ಮೋಡಗಳು ಓಡೋದು, ಈ ಎತ್ತರದ ಪ್ರದೇಶಕ್ಕೆ ಬಂದರೆ ಮಾತ್ರ ಮೋಡಗಳು ಓಡೋದು ನಮಗೆ ಕ್ಲೀನಾಗಿ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಕಿರುಗುಂದದ ಗವಿಗುಡ್ಡಕ್ಕೆ ದಯವಿಟ್ಟು ಬನ್ನಿ, ನೋಡಿ, ಇಲ್ಲಿಯ ಸ್ವಚ್ಛತೆಯನ್ನು ಕಾಪಾಡಿ.
ನಮ್ಮದು ಇದೇ ಪಕ್ಕದವರು, ಇದೇ ಫಸ್ಟ್ ನಾವು ಗವಿಗುಡ್ಡ ಅಂತ ಬಂದಿದ್ದೀವಿ. ಭಾರಿ ಸಖತ್ತಾಗಿದೆ, ಭಾರಿ ಸೂಪರಾಗಿದೆ, ಚೆನ್ನಾಗಿದೆ ಪ್ಲೇಸ್. ನೀವೆಲ್ಲ ಬಂದು ನೋಡಿ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ, ಆನ್ಬಳ್ಳ ಹೋಬಳಿ ಮಾವಿನಹಳ್ಳಿ ಗ್ರಾಮದವನು. ಈ ಗವಿಗುಡ್ಡಕ್ಕೆ ಬಂದಿದ್ದೀನಿ, ಭಾರಿ ಸೂಪರಾಗಿದೆ ಪ್ಲೇಸ್ನಲ್ಲಿ. ಬಂದಿರಲಿಲ್ಲ, ಇಷ್ಟು ಹತ್ರದಲ್ಲಿದ್ದು ನಾನು ಬಂದಿರಲಿಲ್ಲ. ಇವಾಗ ಬಂದಿದ್ದೀನಿ, ಗುಡ್ಡ ಹತ್ತಿದ್ದೀನಿ, ಚೆನ್ನಾಗಿದೆ, ಸೂಪರಾಗಿದೆ. ಬಂದು ನೋಡಿ, ನೀವೆಲ್ಲ ಬಂದು ನೋಡ್ತಾಯಿರಿ.
ಸ್ನೇಹಿತರೆ ನೋಡಿ, ಎಷ್ಟೋ ಜನ ಅವರ ಕಣ್ಣಿನಲ್ಲಿ ಹೇಗೆ ನೋಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅವರು ಇಂಥ ಬ್ಯೂಟಿಫುಲ್ ಆದಂಥ ಪ್ರದೇಶವನ್ನು, ಸುಂದರ ಪ್ರದೇಶ, ಗುಡ್ಡಗಾಡು, ಗಿರಿಧಾಮ, ಈ ಸಕಲೇಶ್ಪುರ ಮೂಡಿಗೆರೆ ಎಲ್ಲ ಗಿರಿಧಾಮಗಳ ಕೂಡಿದಂಥ ನಾಡು ಭಾಳ ಭಾಳ ಒಂದು ವಂಡರ್ಫುಲ್ ಆಗಿದೆ. ಸೊ ಎಲ್ಲ ಟೂರಿಸ್ಟ್ಗಳು ಬೆಂಗಳೂರಿನಿಂದ ಮೈಸೂರಿಂದೆಲ್ಲ ಪ್ರತಿ ಶನಿವಾರ ಭಾನುವಾರ ಇಂಥ ಒಂದು ಜಾಗವನ್ನು ಹುಡ್ಕೊಂಡು ಬರ್ತಾ ಇರ್ತಾರೆ. ಸೊ ನೀವು ಗವಿಗುಡ್ಡವನ್ನು ಬಂದರೆ ಒಂದು ಸುಂದರವಾದ ಪರಿಸರ ಪ್ರೇಮಿಗಳಿಗೆ ಒಂದು ಅದ್ಭುತವಾದ ವ್ಯೂಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಬ ಅಚ್ಚುಕಟ್ಟಾಗಿ ಬಂದು ನೀಟಾಗಿ ಬಂದು ಇಲ್ಲೆಲ್ಲಿ ಏನು ಸಹ ಗಲೀಜು ಮಾಡ್ದಲೆ ಈ ಅಲ್ಲಲ್ಲಿ ಬರೆಯುವಂಥದ್ದು, ಪ್ಲಾಸ್ಟಿಕ್ ಹಾಕೋದನ್ನು ದಯವಿಟ್ಟು ಮಾಡಬೇಡಿ. ಸೊ ಈ ಇಂಥ ಗವಿಗುಡ್ಡವನ್ನು ಈ ಹೆಸರು ಇನ್ನೂ ಅಷ್ಟೊಂದು ಪಾಪ್ಯುಲಾರಿಟಿ ಆಗಿಲ್ಲ. ಸೊ ಪಾಪ್ಯುಲಾರಿಟಿ ಆಗೋ ಹಾಗೆ ನಿಮ್ಮ ನೀವೇ ಬಂದು ನೋಡಿ, ನಿಮಗೆ ಅದೇ ಅನಿಸುತ್ತೆ ನೋಡಿ, ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಸ್ನೇಹಿತರು ಅದ್ರ ಬಗ್ಗೆ ಸ- ಸಂಪೂರ್ಣ ಮಾಹಿತಿನ ಕೊಡ್ತಾರೆ. ಸೊ ನೀವು ಇದನ್ನು ನೋಡಿದ್ರೆ ಸೊ ನಿಮಗೂ ಕೂಡ ಒಂದು ಸಂತೋಷ ಆಗ್ಬೋದು, ಮತ್ತೆ ಮತ್ತೆ ಬರುವ ಒಂದು ಹಂಬಲ ಅಂತೂ ಆಗ್ಬೋದು. ತುಂಬ ಇಲ್ಲಿ ಎಲ್ಲ ಪ್ರದೇಶಗಳು ಅದ್ಭುತವಾಗಿದೆ, ಸುಂದರವಾಗಿದೆ, ವೈಭವದಿಂದ ಕೂಡಿದೆ. ಮಲೆನಾಡಿನ ವೆಸ್ಟರ್ನ್ ಘಾಟ್ಗಳನ್ನು ನೀವು ಕಣ್ಣಾರೆ ನೋಡ್ಬೋದು ಅಂತೇಳಿ ಈ ಮೂಲಕ ನಾನು ಹೇಳಬಲ್ಲೆ. ಇದು ಇದಾಗಿತ್ತು ಸ್ನೇಹಿತರೆ ಗವಿಗುಡ್ಡದ ಸಂಪೂರ್ಣ ಮಾಹಿತಿ. ನಾವು ಟ್ರೆಕ್ಕಿಂಗ್ ಥರ ಮಾಡಿ ಕೆಲವೊಂದು ಪ್ರದೇಶವನ್ನು ಹಾಗೆ ನಿಮ್ಗೆ ತೋರಿಸಿ ಹೋಗಿದ್ವಿ, ನಮ್ಮ ಕಣ್ಣಿಗೆ ಕಂಡಿದ್ದು ಹೇಳಿದ್ವಿ. ನೀವು ಕೂಡ ಇಂಥ ಅದ್ಭುತ ವ್ಯೂಸ್ ಹೌದು ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನಿಸಿದೆ ಅಂತಂದರೆ ದಯವಿಟ್ಟು ಬಂದು ನೋಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. Thank you for watching Chandrasutha YouTube channel.